ಹಾಯ್ ಫ್ರೆಂಡ್ಸ್, ನಮಸ್ತೆ. TRD ಚಾನಲ್ಗೆ ತಮಗೆಲ್ರಿಗೂ ಪ್ರೀತಿಯ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಫ್ರೆಂಡ್ಸ್, ಇವತ್ತು ನಾನು ಅಲಸಂದಿ ಕಾಳು ಹುಳಿಯನ್ನು ಮಾಡ್ತಾ ಇದ್ದೀನಿ, ಆಲೂಗಡ್ಡೆ ಮತ್ತು ಬದನೆಕಾಯಿ ಹಾಕಿ. ಸೊ ನೋಡಿ, ನಾನು ಇದು ಮೊಳಕೆ ಕಟ್ಟೋಕೆ ಇಟ್ಟಿದ್ದೆ ಮೊನ್ನೆ, ನೆನೆಸ್ಬಿಟ್ಟು ಸ್ವಲ್ಪ ಮೊಳಕೆ ಬಂದಿತ್ತು. ಅದನ್ನು ಇವತ್ತು ಈಗ ಕುಕ್ಕರಲ್ಲಿ ಆಲೂಗಡ್ಡೆ ಮತ್ತು ಒಂದು ಸ್ಪೂನ್ ಎಣ್ಣೆ, ಒಂಚೂರು ಅರಿಶಿನ ಪುಡಿ ಹಾಕಿ ಅಲಸಂದಿ ಕಾಳು ಜೊತೆಗೆ ಬೇಯಿಸ್ಕೊಂಡಿದ್ದೀನಿ. ಓಕೆನಾ? ಇವಾಗ ಮಸಾಲೆ ರೆಡಿ ಮಾಡ್ಕೋಬೇಕು ಈ ಸಾಂಬಾರಿಗೆ. ಇದನ್ನು ಆ ಕಡೆ ಶಿಫ್ಟ್ ಮಾಡಿ ಈಗ ಈ ಬಾಣಲಿನಲ್ಲಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ಕಟ್ ಮಾಡಿ ಹೀಗೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಒಂದು ಟೊಮೆಟೊವನ್ನು ನಾನು ಕಟ್ ಮಾಡಿ, ಉಬ್ಬದಲ್ವಾ ಹೇಗೂ ಇದು, ಅದಕ್ಕೆ ನಾನು ಹೀಗೆ ದಪ್ಪ ದಪ್ಪ ಹೆಚ್ಚಿ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್, ತೊಂದರೆ ಇಲ್ಲ. ನೋಡಿ, ಇಷ್ಟು ತೊಳೆದ್ಬಿಟ್ಟು ಹಾಕ್ತಾ ಇದ್ದೀನಿ ಕರ್ಬೇವಿನ ಸೊಪ್ಪು. ಹಸಿಕಾಯಿನ ನಾನು ಬಿಸಿಲಲ್ಲಿ ಒಣಗಿಸಿರೋದು, ಅದನ್ನು ಇವಾಗ ಸಣ್ಣಗೆ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಈ ರೀತಿ ತುಂಬ ಕಾಯಿಗಳು ಇದ್ದಾಗ ಮನೆಯಲ್ಲಿ ಟೆಂಪಲ್ಗೆ ಹೋಗಿ ಬಂದಾಗ, ಮನೇಲಿ ಪೂಜೆಗೆ ಕಾಯಿ ಹೊಡೆದಾಗ ತುಂಬ ಇರತ್ತಲ್ಲ, ವೇಸ್ಟ್ ಆಗತ್ತೆ ಅಂತ ಹೇಳಿ ಫ್ರಿಜ್ಜಲ್ಲಿ ಇಟ್ಟರು ಬೂಸ್ರು ಬಂದ್ಬಿಡತ್ತೆ. ಸೊ ಹಾಗಾಗಿ ನಾನು ಬಿಸಿಲಿಗೆ ಇಟ್ಬಿಟ್ಟು ಕಾಯಿನ ಸಾಂಬಾರಿಗೆ ಹಾಕಿದ್ರೆ ತುಂಬ ಟೇಸ್ಟ್ ಆಗುತ್ತೆ ಸಾಂಬಾರು ನಿಜವಾಗ್ಲೂ. ನೀವು ಬೇಕಾದರೆ ಒಂದ್ಸಲ ಟ್ರೈ ಮಾಡಿ. ಇವಾಗ ಇದು ಸ್ವಲ್ಪ ಫ್ರೈ ಆಗಲಿ. ಆ ಕಾಯಿ ಮತ್ತು ಟೊಮೆಟೊ ಹಾಕಿದ್ದೀವಲ್ಲ ಅದು, ಈ ಈರುಳ್ಳಿ ಈ ಹದ ಸಾಕು. ಈಗ ಇಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಈ ಹದಕ್ಕೆ ಫ್ರೈ ಮಾಡಿಕೊಂಡ್ರೆ ಸಾಕು. ನಾನಿವಾಗ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ಖಾರವನ್ನು ಹಾಕ್ಕೊಳ್ಳಿ. ನಾನು ಒಂಚೂರು ಸ್ವಲ್ಪ ಖಾರ ಇರಲಿ ಅಂತ ಹೇಳಿ ಒಂದು 2.5 ಸ್ಪೂನ್ ಖಾರದ ಪುಡಿ ಹಾಕಿದ್ದೀನಿ. ಸೊ ಹಾಗೆ ಸಾಂಬಾರ್ ಪುಡಿ 2.5. ಫ್ರೆಂಡ್ಸ್, ಇದು ಇವಾಗ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ರುಬ್ತೀನಿ ಇದನ್ನು. ಹುಣಸೆ ಹುಳಿ ಸ್ವಲ್ಪ ಇದಕ್ಕೆ ಹಾಕ್ಕೊಂಡ್ಬಿಡ್ತೀನಿ. ಎಲ್ಲವನ್ನು ಒಟ್ಟಿಗೆ ರುಬ್ತೀನಿ ನಾನು. ಹಾಕಿದ್ದೀನಿ ಜಾರಿಗೆ, ರುಬ್ಕೊಂಡು ಬರ್ತೀನಿ ಮಸಾಲೆ. ಇವಾಗ ಇದರಲ್ಲಿ ಒಂದು ಟೊಮೆಟೊ ಬೇಯೋಕ್ಕೆ ಹಾಕಿದ್ನಲ್ಲ ಜೊತೆಗೆ, ಸೊ ಅದನ್ನು ಇವಾಗ ರುಬ್ಬಕ್ಕೆ ತಗೊಳ್ತಾ ಇದ್ದೀನಿ. ಇಷ್ಟೇ, ಒಂದು 2 ಸ್ಪೂನಷ್ಟು ಕಾಳು. ಇವಾಗ ಮಸಾಲೆ ರುಬ್ಕೊಂಡು ಬರ್ತೀನಿ ಫ್ರೆಂಡ್ಸ್. ನೋಡಿ, ರುಬ್ಬಿರೋ ಮಸಾಲೆ ಹೀಗಿದೆ, ಒಳ್ಳೆ ಕಲರ್ ಇದೆ. ಸೊ ಇವಾಗ ಇದಕ್ಕೆ ಹಾಕ್ತಾ ಇದ್ದೀನಿ. ಈಗ ಇದು ಸ್ವಲ್ಪ ಕುದಿಬೇಕು, ಮಸಾಲೆ ಹಾಕಿರೋದ್ರಿಂದ ಸ್ಟವ್ ಹಚ್ಚಿ ಕುದಿಯೋಕೆ ಇಡ್ತೀನಿ. ಫ್ರೆಂಡ್ಸ್, ಈಗ ಇಷ್ಟು ಬೆಲ್ಲ ಹಾಕ್ತಾ ಇದ್ದೀನಿ, ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಸಾರು ಕುದೀತಾ ಇದೆ. ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಾ ಇದ್ದೀನಿ, ಹಾಗೆ ಜೀರಿಗೆ ಹಾಕ್ತಾ ಇದ್ದೀನಿ. ಸಾಸಿವೆ ಸಿಡಿತಾ ಇದೆ ಅಲ್ಲ, ಈರುಳ್ಳಿ ಹಾಕ್ಕೊಳ್ತೀನಿ.
ಕರ್ಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ. ಒಂದು ಈರುಳ್ಳಿ ಹಾಕ್ಕೊಂಡಿದ್ದೆ ಒಗ್ಗರಣೆಗೆ. ಇವಾಗ ಒಂದು ಟೊಮೆಟೊ ಮೀಡಿಯಮ್ ಸೈಜ್ದು, ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ನಾನು ಬದನೆಕಾಯಿ ಹಾಕ್ತಾ ಇದ್ದೀನಿ. ಬದನೆಕಾಯಿ ನಾನು ಕುಕ್ಕರಿಗೆ ಹಾಕಲಿಲ್ಲ, ಮೆತ್ತಗಾಗ್ಬಿಡತ್ತಲ್ವಾ, ಹಾಗಾಗಿ. ಆಮೇಲೆ ಒಂದು ಸ್ಪೆಷಲ್ ಏನು ಅಂದರೆ, ಸೊ ಇದನ್ನು ಎಲ್ಲರೂ ಕಟ್ ಮಾಡಿ ಬಿಸಾಕ್ತೀರಾ, ಬಟ್ ನಾನು ಕಟ್ ಮಾಡಿಬಿಟ್ಟು ಇದಕ್ಕೆ ಹಾಕ್ತಾ ಇದ್ದೀನಿ. ಸೊ ಇದು ಸಾರಲ್ಲಿ ಬೆಂದರೆ ಆಮೇಲೆ ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ. ಒಂದ್ಸಲ ನೀವು ಕೂಡ ಹಾಕಿ ನೋಡಿ ಹೇಗಿರುತ್ತೆ ಅಂತ ಹೇಳಿ. ಸಿಮ್ಮಲ್ಲಿ ಇಟ್ಟಿದ್ದೀನಿ ಫ್ರೆಂಡ್ಸ್ ನಾನು, ಸಿಮ್ಮಲ್ಲೇ ಬೇಯಲಿ ಇದು. ಜಾಸ್ತಿ ಉರಿ ಇಟ್ಟರೆ ಮತ್ತೆ ನನಗೆ ತಳ ಹಿಡ್ದೋಗ್ಬಿಡತ್ತದು. ಫ್ರೆಂಡ್ಸ್, ಇದು ಆಗಿದೆ. ಬದನೆಕಾಯಿ ಪೂರ್ತಿ ಬೆಂದಿಲ್ಲ, ಇನ್ನೂ ಸ್ವಲ್ಪ ಬೇಯಬೇಕು. ಸೊ ನಾನು ಸ್ಟವ್ ಆಫ್ ಮಾಡ್ತೀನಿ, ಯಾಕಂದರೆ ಮಸಾಲೆ ಹಾಕಿ ಮತ್ತೆ ಎಲ್ಲವನ್ನು ಒಟ್ಟಿಗೆ ಹಾಕಿ ಕುದಿಸ್ಬೇಕಲ್ವಾ. ಸೊ ಆವಾಗ ಬೆಂದ್ಬಿಡತ್ತೆ. ತುಂಬ ಬೆಂದರೆ ಹೋಳು ಬಾಯಿಗೆ ಸಿಗಲ್ಲ ಅಂತ ಹೇಳಿ ಆಫ್ ಮಾಡಿದ್ದೀನಿ ಸ್ಟವ್ ನಾನು. ಸಾಕಿಷ್ಟು. ಫ್ರೆಂಡ್ಸ್ ನೋಡಿ, ಸಾರು ಕುದೀತಾ ಇದೆ. ಇವಾಗ ನಾನು ಆವಾಗಲೇ ಬದನೆಕಾಯಿನ ಒಗ್ಗರಣೆ ಮಾಡಿ ಇಟ್ಕೊಂಡಿದ್ನಲ್ಲ, ಸೊ ಅದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಇವಾಗ ಮಿಕ್ಸ್ ಮಾಡೋಣ. ನೋಡಿ, ಸಾರು ಕಲರು ಎಷ್ಟು ಚೆನ್ನಾಗಿದೆ. ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ನೀರಿಟ್ಟಿದ್ದೀನಿ, ಒಂದು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ ಮುದ್ದೆಗೆ. ನೀರು ಕುದೀತಾ ಇದೆ. ಮುದ್ದೆಗೆ ನಾವು ಹೀಗೆ ಹಿಟ್ಟು ಕಲಿಸ್ಕೊಳ್ತೀವಿ. ಕಲಿಸ್ಕೊಂಡು ಹೀಗೆ ಗುರಾಡ್ತಾ ಗುರಾಡ್ತಾ ಹಾಕ್ತೀನಿ. ಕುದೀತಾ ಇದೆ, ಹಿಟ್ಟು ಹಾಕ್ತೀನಿ. ನೋಡಿ, ನಾವು ಮುದ್ದೆ ಮಾಡೋದು ಹೀಗೇನೆ. ನಮ್ಮ ಮನೇಲಿ ಮುದ್ದೆ ಕೋಲೆಲ್ಲ ಇಲ್ಲ, ಸೊ ಸೌಟಲ್ಲೇ ಹೀಗೆ ತಿರುவோದು ನಾವು. ಮುದ್ದೆ ಕೋಲು ತಗೊಂಡಿಲ್ಲ, ಯಾವಾಗಲೂ ಹೀಗೆ ಸೌಟಲ್ಲಿ ಮಾಡಿನೇ ಅಭ್ಯಾಸ. ಹಾಗಾಗಿ ಆಗಿದೆ, ಇದು ಬೆಂದಿದೆ ಹಿಟ್ಟು. ನಾವು ತುಂಬ ಗಟ್ಟಿ ಮಾಡಲ್ಲ ಫ್ರೆಂಡ್ಸ್ ಮುದ್ದೆ, ಸ್ವಲ್ಪ ಮೆತ್ತಗಿರತ್ತೆ.
ಒಂದು 2 ನಿಮಿಷ ಮುಚ್ಚುತ್ತೀನಿ, ಸ್ವಲ್ಪ ಬೇಯಲಿ ಹಿಟ್ಟು ಹಾಕಿದ್ಮೇಲೆ. ಇದಾಗಿದೆ ನೋಡಿ, ಬೆಂದಿದೆ ಹಿಟ್ಟು. ಇವಾಗ ಇನ್ನೊಂದು ಸಲ ಚಂದ ಹೀಗೆ ಮಿಕ್ಸ್ ಮಾಡಿಕೊಂಡು ನೋಡಿ, ಒಂದು ಗಂಟಿಲ್ಲ, ಚೆನ್ನಾಗಿ ಬಂದಿದೆ. ಹಿಟ್ಟು ಕೂಡ ಚಂದ ಬೆಂದಿದೆ. ನೋಡಿ ಫ್ರೆಂಡ್ಸ್, ಮುದ್ದೆ ರೆಡಿ ಆಯಿತು, ಮುದ್ದೆ ರೆಡಿ ಆಯಿತು ನೋಡಿ. ನೋಡಿ, ಅಲಸಂದಿ ಕಾಳು ಹುಳಿ ಕೂಡ ರೆಡಿ ಆಯಿತು. ಆಗ ಮುದ್ದೆಗೆ ಹಾಕ್ಕೊಂಡು ಚಂದ ಊಟ ಮಾಡೋದು. ಫ್ರೆಂಡ್ಸ್ ನೋಡಿ, ಅಲಸಂದಿ ಕಾಳು ಮೊಳಕೆ ಬಂದಿದ್ದು, ಮತ್ತು ಆಲೂಗೆಡ್ಡೆ ಬದನೆಕಾಯಿ ಹಾಕಿ ಹುಳಿ ಮಾಡಿದ್ದೆ ಇವತ್ತು. ಸೊ ರೆಡಿ ಆಗಿದೆ. ನಾನು ಊಟಕ್ಕೆ ಕುತ್ಕೊಂಡಿದ್ದೀನಿ. ಮುದ್ದೆನೂ ಆಗಿದೆ. ಸೊ ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ ಫ್ರೆಂಡ್ಸ್, ಊಟ ಮಾಡಿ. ಚೆನ್ನಾಗಿದೆ ಫ್ರೆಂಡ್ಸ್, ಮುದ್ದೆ ಕಾಳು ಹುಳಿ ಸೂಪರಾಗಿದೆ. ಒಂದೊಂದು ಅಬ್ಬಾ, ಆಲೂಗಡ್ಡೆ ಸುಡ್ತಾ ಇದೆ, ತಿನ್ನೋಕ್ಕಾಗ್ತಾ ಇಲ್ಲ. ಬದನೆಕಾಯಿ ತುಂಬ ಚೆನ್ನಾಗಿದೆ ಸಾಂಬಾರು. ನಾನು ಮುದ್ದೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೆ ಮೇಲೆ. ಓಕೆ ಫ್ರೆಂಡ್ಸ್, ಇವತ್ತು ನಾನು ಮಾಡಿದ ಅಲಸಂದಿ ಕಾಳು ಹುಳಿ ಹೇಗಿತ್ತು ಅಂತ ಹೇಳಿ ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ TRD ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Okay friends, bye bye.